ನಮ್ಮೂರ ಕಾಯೋ ದೋರೆಗೆ
ಇವನು ಮಾರಿರೋ ಪ್ರತಿ ಒಂದು ಹೂವು ಒಂದು ಸ್ವರವಾಗಿ ಬಂದು ಇವನಿಗೆ ಸಾಥ್ ಕೊಟ್ಟಿದೆ.
ನಿನಗುಂಟು ನಾನಾ ವೇಷ, ನಿನ ಮಾತೆ ಗಂಟಾ ಘೋಷ, ಸೂರ್ಯ ಚಂದ್ರ
Dhyamesha saregamapa ಇವತ್ತು ಸಾರ್ಥಕ ಆಯ್ತು ಕಣೋ.
ಸ ಸ ಸ ನಿ ಸ ಸ ಸ ಪ ನಿ ಮ ಪ ಗ ಮ ಪ ನಿ ಸ ಗ.
ಸರಿಗಮಪ ಸೀಸನ್ ಇಪ್ಪತ್ತೊಂದು ಕುತೂಹಲದ ಘಟ್ಟವನ್ನ ತಲುಪಿದೆ. ಈ ಬಾರಿಯ ವಿನ್ನರ್ ಯಾರಾಗ್ತಾರೆ ಅನ್ನೋ ಲೆಕ್ಕಾಚಾರಗಳು ಕೂಡ ಜೋರಾಗಿ ನಡೀತಾ ಇದೆ. ಸರಿಗಮಪ ಸೀಸನ್ ಇಪ್ಪತ್ತೊಂದರ ಫಿನಾಲೆಗೆ ಕೆಲವೇ ದಿನಗಳು ಬಾಕಿ ಇರುವಾಗ ಒಂದಷ್ಟು ಸ್ಪರ್ಧಿಗಳು ಡೈರೆಕ್ಟ್ ಫಿನಾಲೆಗೆ ಟಿಕೆಟ್ ಅನ್ನ ಪಡ್ಕೊಂಡಿದ್ದಾರೆ. ತಮ್ಮ ಟ್ಯಾಲೆಂಟ್ ಮೂಲಕವೇ ನೇರವಾಗಿ ಅವರು ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಉಡುಪಿಯ ಆರಾಧ್ಯ ರಾವ್, ಬೆಂಗಳೂರಿನ ಅಮೋಘ ವರ್ಷ, ಹಾವೇರಿಯ ಬಾಳು ಬೆಳಗುಂದಿ ಸೇರಿದಂತೆ ಇದೀಗ ಮತ್ತೊಬ್ಬರು ಈ ಒಂದು ಲಿಸ್ಟ್ಗೆ ಸೇರ್ಪಡೆಯಾಗಿದ್ದಾರೆ. ಅವರೇ ಕಾರಟಗಿಯ ಹುಡುಗ ದ್ಯಾಮೇಶ್ ಕಾರಟಗಿ.
ಸರಿಗಮಪ ಗ್ರ್ಯಾಂಡ್ ಫಿನಾಲೆಯ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾರೆ Dhyamesha.
ಈಗಾಗಲೇ ಬೀದರ್ನ ಶಿವಾನಿ ಅವರು ಆರಂಭದಲ್ಲೇ ಫಿನಾಲೆಗೆ ಎಂಟ್ರಿಯನ್ನ ಕೊಟ್ಟಿದ್ರು. ಆ ಬಳಿಕ ಸಾಕಷ್ಟು ನಿರೀಕ್ಷೆಯನ್ನ ಮೂಡಿಸಿದಂತಹ ಸ್ಪರ್ಧಿಗಳಲ್ಲಿ ಒಬ್ರು ದ್ಯಾಮೇಶ್ ಕಾರಟಗಿ. ಹಾಗೆ ಬಾಳು ಬೆಳಗುಂದಿ ಅವರು ಕೂಡ ಫಿನಾಲೆಯಲ್ಲಿ ಕಾಣಿಸ್ಕೊಳ್ತಾರಾ ಅನ್ನೋ ಕುತೂಹಲ ಅಭಿಮಾನಿಗಳಲ್ಲಿ ಮನೆ ಮಾಡಿತ್ತು. ಆ ಪ್ರಶ್ನೆಗೂ ಕೂಡ ಉತ್ತರ ಸಿಕ್ಕಿದೆ. ಬಾಳು ಬೆಳಗುಂದಿ ಅವರು ಕೂಡ ಫಿನಾಲೆಗೆ ಆಯ್ಕೆಯಾಗಿದ್ದಾರೆ.
ಸರಿಗಮಪ ಸೀಸನ್ ಇಪ್ಪತ್ತೊಂದರ ನಾಲ್ಕನೇ ಫೈನಲಿಸ್ಟ್ ಬಾಳು ಬೆಳಗುಂದಿ.
ಅದರಲ್ಲೂ ಕೂಡ ದ್ಯಾಮೇಶ್ ಅವರ ಬಗ್ಗೆ ಸಾಕಷ್ಟು ಜನ ಉತ್ತಮ ರೀತಿಯಲ್ಲಿ ಕಮೆಂಟ್ಗಳನ್ನ ಮಾಡ್ತಾ ಇದ್ರು. ನಿಜವಾಗ್ಲೂ ಟ್ಯಾಲೆಂಟೆಡ್ ಹುಡುಗ ದ್ಯಾಮೇಶ್ ಕಾರಟಗಿ. ಕೊಪ್ಪಳದ ಈ ಹುಡುಗ ಸಾಕಷ್ಟು ಸವಾಲುಗಳನ್ನ ಎದುರಿಸಿ ಸರಿಗಮಪ ವೇದಿಕೆಗೆ ಬಂದವರು. ಅನಾಥ ಹುಡುಗನೊಬ್ಬ ಈ ರೀತಿ ತನ್ನ ಪ್ರತಿಭೆಯ ಮೂಲಕ ಸರಿಗಮಪ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇರೋದು ನಿಜಕ್ಕೂ ಆತನ ಸಾಧನೆಯೇ ಸರಿ. ಹಾಗಾಗಿ ಆತ ವಿನ್ನರ್ ಆಗ್ಬೇಕು, ಆತನಿಗೆ ವಿನ್ನರ್ ಆಗ್ಬೇಕು ಅನ್ನೋ ಛಲ ಇದೆ. ಜೊತೆಗೆ ಅದಕ್ಕೆ ತಕ್ಕದಾದಂತಹ ಟ್ಯಾಲೆಂಟ್ ಕೂಡ ಆತನಲ್ಲಿ ಇದೆ ಅನ್ನೋ ಮಾತುಗಳು ವೀಕ್ಷಕರಿಂದ ಕೇಳಿ ಬರ್ತಾನೆ ಇತ್ತು. ಇದೀಗ ವೀಕ್ಷಕರ ಹಾರೈಕೆ ಏನಿತ್ತು ಅದರಂತೆಯೇ ದ್ಯಾಮೇಶ್ ಅವರು ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ ಮೂಲಕ ಅವರ ಅಭಿಮಾನಿಗಳಿಗೆ ನಿಜಕ್ಕೂ ಒಂದು ಗುಡ್ news ಅನ್ನ ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಕೊಪ್ಪಳದ ಕನಕಗಿರಿ ತಾಲೂಕಿನ ಕಾರಟಗಿಯ ಹುಡುಗ ದ್ಯಾಮೇಶ್ ಕಾರಟಗಿ ಸಾಕಷ್ಟು ಕಷ್ಟಪಟ್ಟು ಮೇಲೆ ಬಂದಂತಹ ಹುಡುಗ, ಅನಾಥ ಹುಡುಗ. ಹೂ ಮಾರಿಕೊಂಡು ಜೀವನ ಮಾಡ್ತಾ ಇದ್ದಂತಹ ದ್ಯಾಮೇಶ್ ಯಾವತ್ತೂ ಕೂಡ ನನಗೊಂದು ಇಂತಹ ವೇದಿಕೆ ಸಿಗತ್ತೆ, ನಾನಿಲ್ಲಿ ಬಂದು ಹಾಡ್ತೀನಿ ಅಂತ ಅಂದ್ಕೊಂಡೇ ಇರ್ಲಿಲ್ಲ. ಆರಂಭದ ಎಪಿಸೋಡ್ಗಳಲ್ಲಿ ಅವರು ಅವರ ಜೀವನದ ಕಥೆಯನ್ನ ಹೇಳಿದಾಗ, ನನಗೆ ಯಾರೂ ಇಲ್ಲ, ನಾನೊಬ್ಬ ಅನಾಥ ಅಂತ ಹೇಳಿದಾಗ ಇಡೀ ಜಡ್ಜಸ್ ಹಾಗೆ ಜೂರಿ ಮೆಂಬರ್ಸ್ ಎಲ್ಲರೂ ಕೂಡ ಅವರ ಬೆಂಬಲಕ್ಕೆ ನಿಂತಿದ್ರು. ಯಾವತ್ತೂ ಕೂಡ ನೀನು ಅನಾಥ ಅಲ್ಲ, ನಾವ್ ಯಾವತ್ತೂ ಕೂಡ ನಿನ್ಗೆ ಜೊತೆಯಲ್ಲಿ ಇರ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಹಾಗೇನೆ ಜ್ಯೂರಿ ಮೆಂಬರ್ ಆದಂತಹ ವಾಣಿ ಹರಿಕೃಷ್ಣ ಮಾನಸ ತಾಯಿಯಂತೆ ಅವರಿಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ದ್ಯಾಮೇಶ್ಗೆ ತಾಯಿಯ ಪ್ರೀತಿಯನ್ನ ಕೊಡ್ತಾನೆ ಬಂದಿದ್ದಾರೆ. ಸದಾ ದ್ಯಾಮೇಶ್ಗೆ ಸಪೋರ್ಟ್ನ ಮಾಡ್ತಾನೆ ಬಂದಿದ್ದಾರೆ. ಯಾವತ್ತೂ ಕೂಡ ನಿನ್ನ ಜೊತೆ ಇರ್ತೀನಿ ಅನ್ನೋ ಮಾತನ್ನ ಅನೇಕ ಬಾರಿ ಹೇಳಿದ್ದಾರೆ.
ಆ್ಯಕ್ಚುಲಿ ಇವ್ರು ನನ್ನ ನನ್ನ ಮಗನ ವಯಸ್ಸು.
ನಿಜ ಮರೆ, ಈ ಕ್ಷಣ ಏನಿದೆ.
ತಮಾಷೆ ಥರ ಇರ್ಬೋದು. ನಾನು ಒಂದ್ಸರಿ ಅಮ್ಮ ಅಂದರೆ ಅಮ್ಮನೇ, ನಾನು ಸುಮ್ಮನೆ ಹೇಳಲ್ಲ ನಾನು ಅದನ್ನು.
ಅದರಂತೆ ಎಲ್ಲರ ಬೆಂಬಲದಿಂದ ದ್ಯಾಮೇಶ್ ಕೂಡ ಸರಿಗಮಪ ವೇದಿಕೆಯಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ಅನ್ನ ತೋರಿಸ್ತಾನೆ ಬಂದಿದ್ದಾರೆ. ಇದೀಗ ಅವರ ಆ ಎಲ್ಲ ಶ್ರಮಕ್ಕೆ ತಕ್ಕದಾದಂತಹ ಬೆಲೆ ಸಿಕ್ಕಿದೆ. ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ ಮೂಲಕ ಅವರ ಊರಿಗೆ ಹಾಗೇನೆ karnataka ದ ಜನತೆಗೂ ಕೂಡ ಅತ್ಯಂತ ಖುಷಿಯ ಸುದ್ದಿಯನ್ನೇ ಕೊಟ್ಟಿದ್ದಾರೆ. ಅತ್ಯಂತ ಪ್ರಾಮಾಣಿಕ ಹಾಗೇನೆ ಅತ್ಯಂತ ಪ್ರತಿಭಾನ್ವಿತ ಹುಡುಗ Balu belagundi ಅವರ ಬಗ್ಗೆ ಒಂದಷ್ಟು ಜನ ನೆಗೆಟಿವ್ ಕಮೆಂಟ್ಗಳನ್ನ ಹಾಕಿದ್ರು ಕೂಡ ದ್ಯಾಮೇಶ್ ಬಗ್ಗೆ ಯಾವತ್ತೂ ಕೂಡ ಜನ ನೆಗೆಟಿವ್ ಕಮೆಂಟ್ಸ್ಗಳನ್ನ ಹಾಕಿದ್ದು ತುಂಬಾ ಕಡಿಮೆ. ಆತನಲ್ಲಿ ನಿಜವಾದಂತಹ ಟ್ಯಾಲೆಂಟ್ ಇದೆ ಅನ್ನೋ ಮಾತನ್ನ ಹೇಳ್ತಾನೆ ಬಂದಿದ್ರು. ಇನ್ನು ಫಿನಾಲೆಗೆ ಎಂಟ್ರಿ ಕೊಡುವುದಕ್ಕಾಗಿ ಆ ಸುತ್ತಿನಲ್ಲಿ ಅವರು ಭಜರಂಗಿ ಚಿತ್ರದ ಹಾಡನ್ನ ಹಾಡ್ತಾರೆ. ಆ ಹಾಡಿಗೆ ಒಳ್ಳೆಯ ರೆಸ್ಪಾನ್ಸ್ ಸಿಗತ್ತೆ ಜಡ್ಜಸ್ ಇಂದ. ಹಾಗೇನೆ ಅವರನ್ನ ಸಾಕಿದಂತ ಅಜ್ಜಿ ಕೂಡ ಆ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು. ಅಲ್ಲಿ ಕೂತ್ಕೊಂಡು ಅವನು ಹಾಡ್ತಾ ಇದ್ರೆ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಜಡ್ಜಸ್ ಕೂಡ ಒಳ್ಳೆಯ ಕಮೆಂಟ್ಸ್ ಅನ್ನ ಹೇಳಿದ್ರು. ನಿಜಕ್ಕೂ ನಿನಗೆ ಒಳ್ಳೆಯ ಟ್ಯಾಲೆಂಟ್ ಇದೆ, ನೀನ್ ಹಾಡ್ತಾ ಇದ್ರೆ ಕೇಳ್ತಾನೆ ಇರ್ಬೇಕು ಅನ್ನೋ ರೀತಿಯಲ್ಲಿ ಕಮೆಂಟ್ಸ್ಗಳನ್ನ ಹೇಳ್ತಾರೆ. ರಾಜೇಶ್ ಕೃಷ್ಣ ಹೇಳ್ತಾರೆ, ನೀನು ಸೇಲ್ ಮಾಡಿದ ಪ್ರತಿಯೊಂದು ಹೂವುಗಳು ಇಲ್ಲಿ ಸ್ವರವಾಗಿ ನಿನ್ನ ಬಾಯಲ್ಲಿ ಬರ್ತಾ ಇದೆ. ನಿಜಕ್ಕೂ ನಿನ್ನ ಹಾಡನ್ನ ಕೇಳಿದ್ರೆ ನಮ್ಗೆ ಹೆಮ್ಮೆ ಅನ್ಸುತ್ತೆ, ನಿಜವಾಗ್ಲೂ ನೀನೊಬ್ಬ ಪ್ರತಿಭಾನ್ವಿತ ಅನ್ನೋ ರೀತಿಯಲ್ಲಿ ಕಮೆಂಟ್ಸ್ಗಳನ್ನ ಕೊಡ್ತಾರೆ. ಸಾಕಷ್ಟು ಒಳ್ಳೆಯ ಕಮೆಂಟ್ಸ್ಗಳನ್ನೇ ಕೊಡ್ತಾರೆ ಜಡ್ಜಸ್ ಕೂಡ. ಹಾಗೆ ಜೂರಿ ಮೆಂಬರ್ಸ್ ಕೂಡ ಅವರ ಹಾಡಿಗೆ ಫಿದಾಗ್ ಹೋಗ್ತಾರೆ.
ನಮ್ಮೂರ ಕಾಯೋ ದೋರೆಗೆ
ಇವನು ಮಾರಿರೋ ಪ್ರತಿ ಒಂದು ಹೂವು ಒಂದು ಸ್ವರವಾಗಿ ಬಂದು ಇವನಿಗೆ ಸಾಥ್ ಕೊಟ್ಟಿದೆ.
ನಿನಗುಂಟು ನಾನಾ ವೇಷ, ನಿನ ಮಾತೆ ಘಂಟಾ ಘೋಷ, ಸೂರ್ಯ ಚಂದ್ರ
Dhyamesha saregamapa ಇವತ್ತು ಸಾರ್ಥಕ ಆಯ್ತು ಕಣೋ.
ಸ ಸ ಸ ನಿ ಸ ಸ ಸ ಪ ನಿ ಮ ಪ ಗ ಮ ಪ ನಿ ಸ ಗ.
ಸರಿಗಮಪ ಗ್ರ್ಯಾಂಡ್ ಫಿನಾಲೆಯ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾರೆ Dhyamesha.
ಸಾಕಷ್ಟು ಕುತೂಹಲ ಮೂಡಿಸಿದಂತಹ ಸ್ಪರ್ಧಿ ದ್ಯಾಮೇಶ್ ಕಾರಟಗಿ ಕೆಲವು ದಿನಗಳಿಂದ ಚರ್ಚೆ ಆಗ್ತಾ ಇತ್ತು. ದ್ಯಾಮೇಶ್ ಫಿನಾಲೆಗೆ ಬರ್ತಾರಾ, ಅವರು ವಿನ್ನರ್ ಆಗ್ತಾರಾ ಇಲ್ವಾ ಅನ್ನೋದು ಸೆಕೆಂಡ್ರಿ. ಆದ್ರೆ ಒಮ್ಮೆ ಫಿನಾಲೆಗೆ ಎಂಟ್ರಿ ಕೊಟ್ರೆ ಸಾಕು, ಖಂಡಿತ ಅವ್ರು ಮತ್ತೆ ಮುಂದಕ್ಕೆ ಬರ್ತಾರೆ ಅನ್ನೋ ಮಾತುಗಳನ್ನ ಅವರ ಅಭಿಮಾನಿಗಳು ಹೇಳ್ತಾ ಇದ್ರು. karnataka ದಲ್ಲಿ ಇಂತಹ ಸಾಕಷ್ಟು ಪ್ರತಿಭೆಗಳಿದೆ, ಅವಕಾಶ ಸಿಗದೆ ಸಾಕಷ್ಟು ಜನ ಈ ರೀತಿ ವಂಚಿತರಾಗ್ತಾ ಇದ್ದಾರೆ. ಅದೇ ರೀತಿ ದ್ಯಾಮೇಶ್ಗೆ ಒಂದೊಳ್ಳೆ ಅವಕಾಶ ಸಿಕ್ಕಿದೆ. ಆ ಅವಕಾಶ ಅವರಿಗೆ ಸರಿಯಾದ ರೀತಿಯಲ್ಲಿ ಬಳಕೆ ಆಗುವ ಹಾಗೆ ಆಗ್ಬೇಕು, ಅವರ ಪ್ರತಿಭೆಗೆ ಒಳ್ಳೆ ಅವಕಾಶ ಸಿಗ್ಬೇಕು, ಮುಂದಿನ ದಿನಗಳಲ್ಲಿ ಅವರ ಜೀವನಕ್ಕೊಂದು ದಾರಿ ಆಗ್ಬೇಕು ಅಂತ ಸಾಕಷ್ಟು ಜನ ಹಾರೈಸ್ತಾ ಇದ್ರು. ಇದೀಗ ಕಾರಟಗಿಯ ಹುಡುಗ ದ್ಯಾಮೇಶ್ ಫಿನಾಲೆಗೆ ಎಂಟ್ರಿ ಕೊಟ್ಟಿರೋದು ಎಲ್ಲರಿಗೂ ಕೂಡ ಖುಷಿಯನ್ನ ಮೂಡಿಸಿದೆ. ಮುಂದಿನ ದಿನಗಳಲ್ಲಿ ಏನ್ ರಿಸಲ್ಟ್ ಬರುತ್ತೆ, ದ್ಯಾಮೇಶ್ ವಿನ್ನರ್ ಆಗ್ತಾರಾ, ಅವರ ಅಭಿಮಾನಿಗಳ ಹಾರೈಕೆ ಫಲಿಸುತ್ತಾ ಕಾದ್ ನೋಡೋಣ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.